ಜನಗಳಿಗಿನ್ನೂ ಹತ್ರ ಅನಿಸ್ಬೇಕು ಅಂತ ಬಂದಾಗ ಅಲ್ಲಿ ನಮಗೆ ಈ ಸರ್ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಅಲ್ಲಿ ಯಾವುದೋ ಒಂದು ಬಸ್ಸಿನ ಸೌಂಡಿಗೆ ಇವರು ಬೆಚ್ಚ ಬೀಳೋದಿರ್ಬೋದು, ಅದನ್ನು ಅವರು ಖುಷಿ ಪಡೋದಿರ್ಬೋದು. ಸೊ ಇದೆಲ್ಲ ಅಲ್ಲಿ ಆಗಿದ್ದದ್ದು, ಅಂದರೆ ಆ ಜಾಗದಲ್ಲಿ ಆಗಿದ್ದು.
ಸಾರ್ ಎಷ್ಟು ಅದ್ಭುತವಾಗಿ ಆರ್ಟಿಕ್ಯುಲೇಟ್ ಮಾಡ್ತಾರೆ ಅಂದರೆ ಅವ್ರ ಪ್ರಾಸೆಸ್ನ ನಮ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ.
ಅವ್ರನ್ನ ಕೊನೆಗೆ ಅದು ಕುಕ್ಕಿ ಕುಕ್ಕಿ ತಿಂತು ಅಂತ ಹಂಗೆ ಕುಕ್ತಾನೆ ಇರುತ್ತೆ.
ಹೌದು,
ಆ ಕೆಲವರು ಬಚಾವಾಗಿರ್ಬೋದೇನೋ ಕೆಲವರು, ಆದರೆ
ಸುಲಭ ಅಲ್ಲ ಅದು.
ಹಾಂ ಅಲ್ಲ ಅಲ್ಲ ಸರ್, ಸುಲಭ ಅಲ್ಲ.
ಒಂದು ಕ್ಷಣವನ್ನು ಎಲ್ಲಿಯೂ ಮರೆಯದೇನೆ, ಅದನ್ನು ಕಟ್ ಮಾಡ್ದೇನೆ ನಿಮ್ಮ ಪಾತ್ರವನ್ನು ತದೇಕ ಚಿತ್ತದಿಂದ ಅದನ್ನು ನೋಡ್ತಾ, ಅದನ್ನು ಬಗೆತಾ, ಆಮೇಲೆ ಅದನ್ನು ವಿಮರ್ಶಿಸ್ತಾ, ನೀವು ಹೇಗೆ ಅದನ್ನು ಪೋರ್ಟ್ರೇ ಮಾಡಿದ್ರಿ, ಅಭಿವ್ಯಕ್ತಿಸಿದ್ರಿ ಅನ್ನುವ ವಿಸ್ಮಯ ನಮ್ಮನ್ನು ಕಾಡ್ತಾ ಹೋಗ್ತದೆ.
Thank you sir.
ಈ ಉದಾಹರಣೆಗೆ ಸುಬ್ಬಣ್ಣನ ಪಾತ್ರದಲ್ಲಿ ಒಂದು ಗಾಢವಾದಂಥ ಲವ್ ಇದೆ, ಆಯಿತಾ?
ಹಾಂ, ಹೌದು
ಆದರೆ ವಾಚ್ಯ ಇಲ್ಲ, ಸೂಕ್ಷ್ಮ ಇದೆ, ಮೌನ, ಕಣ್ಣು, ಅವರ ಇಡೀ ಮುಖಗಳು, ಅವರ ಆಂಗಿಕವಾದಂಥ ಕೆಲವು ಚಲನೆಗಳು, ನಿಮ್ಮ ಮನೆಯ ಹಿಂಭಾಗದ ಆ ಒಂದು ಇದನ್ನು, ಆಮೇಲೆ ಅದಕ್ಕೆ ಪೂರಕವಾಗಿ ವಾರ್ತೆಗಳು,
ಹೌದು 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 ಕರೆಕ್ಟ್, ವಾರ್ತೆ ಬರೋದು
ಮತ್ತು ಅದಕ್ಕೆ ರಿಯಾಕ್ಷನ್ನು ಅದೇ ಥರ ಇರ್ತದೆ.
ಕರೆಕ್ಟ್.
ಇದನ್ನೆಲ್ಲ ಹೇಗೆ ಅಲ್ಲಿ ಇಂಪ್ರೂವ್ಮೆಂಟ್ ಮಾ ಇಂಪ್ರೂವೈಸ್ ಮಾಡಿದ್ರು ಅಥವಾ ನಿಮ್ಮ ಸ್ಕ್ರಿಪ್ಟಲ್ಲೇ ಇತ್ತೋ ಅಥವಾ ಹೇಗೆ ಅದು
ಇಲ್ಲ, ಸ್ಕ್ರಿಪ್ಟಲ್ಲೇ ಇತ್ತು ಸರ್. ಏನಕ್ಕೆ ಈ ಪಾತ್ರದ ಪರಿಧಿ ಅಂತ ಬರುತ್ತಲ್ಲ ಸರ್, ಈ ಪಾತ್ರದ್ದು ಒಂದು ಹೆಂಗೆ ಹಿನ್ನೆಲೆ ಅಂತ ಬರುತ್ತಲ್ಲ, ಅವನಿಗೊಂದು ಹಿನ್ನೆಲೆ ಕೊಟ್ಟಿದ್ವಿ. ಅವನಿಗೆ ಈ ಹೊರಗಿನ ಜಗತ್ತು ತುಂಬ ಅದು ಕಷ್ಟ ಅವನಿಗೆ, ಅವನದೇ ಆದ ಒಂದು ಲೋಕದಲ್ಲಿರ್ತಾನೆ. ಅವನಿಗೆ ರೇಡಿಯೋದಲ್ಲಿ ಬರೋ ಒಂದು ಹಾಡು ಸಹ ಅವನಿಗೆ ಭಾಳಷ್ಟು ಖುಷಿ ಕೊಡ್ತಾ ಇರುತ್ತೆ. ಒಂದು ದಿನನಿತ್ಯದ ಇದು ಇರುತ್ತೆ, ಅಂದರೆ ದಿನನಿತ್ಯದ ಒಂದು ರೊಟೀನ್ ಅಂತ ಏನು ಹೇಳ್ತೀವಿ ಅದರಲ್ಲೇ ಅವನು ತೊಡಗಿಸ್ಕೊಂಡಿರ್ತಾನೆ, ಅದನ್ನು ತುಂಬ ಇಷ್ಟಪಡ್ತಿರ್ತಾನೆ ಸಿನಿಮಾದಲ್ಲಿ. ಹಾಗಿದ್ದಾಗ ಮತ್ತು ಆಮೇಲೆ ಈ ಈ ಒಂದು ಹಳೆ ಪ್ರೇಮ ಕತೆ ಅಂತ ನೀವೇನು ಹೇಳಿದಾಗ ಅಲ್ಲೊಂದು ಅವರಲ್ಲೊಂದು ಲಿಮಿಟೇಷನ್ಸ್ ಇರುತ್ತೆ. ಅಂದರೆ ಇವಾಗಿನ ಥರ ಸಿಕ್ಕಿದ ತಕ್ಷಣ ಮಾತಾಡದೆ ಕೂತ್ಕೊಂಡೆ, ಅಕ್ಕಪಕ್ಕ ಕೂತ್ಕೊಂಡೆ, ಕೈ ಹಿಡ್ಕೊಂಡೆ ಅನ್ನೋದು ಇರಲ್ಲ. ಅವರ ಅವರಲ್ಲೊಂದು ಅಂದರೆ ಅವರಲ್ಲೊಂದು ಅವರೇ ಒಂದು ಲಿಮಿಟೇಷನ್ ಹಾಕ್ಕೊಂಡಿರ್ತಾರೆ. ಮತ್ತು ಹಳೆ ಪ್ರೇಮ ಅದು, ಮತ್ತು ಆಲ್ರೆಡಿ ಆ ಪ್ರೇಮಕ್ಕೂ ಒಂದು ಮಧ್ಯೆ ಒಂದು ಗೋಡೆ ಇದೆ, ಅಂದರೆ ಆ ಸಂಗಾತಿಗೆ ಬೇರೆ ಥರದ್ದೊಂದಾಗಿರುತ್ತೆ.
ಗೊತ್ತಾಯಿತು?
ಸೊ ಹಾಗಾಗಿ ಅದರದ್ದು ಮೀರಿ ಅಲ್ಲೊಂದು ತಮ್ಮ ಒಂದು ಸಾಂಗತ್ಯ ಬಯಸೋ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದನ್ನು ನಾವು ಕಟ್ಕೊಡ್ಬೇಕು ಅಂತ ಅನಿಸಿದ್ದು. ಸೊ ಎರಡರಲ್ಲೂ ಮೌನ ಇರುತ್ತಲ್ಲಿ ಆ್ಯಕ್ಚುಲಿ, ಅಂದರೆ ಆ ಕಡೆ ಹೆಣ್ಣಿನ ಕಡೆಯಿಂದನೂ ಒಂದು ಮೌನ ಇರುತ್ತೆ ಮತ್ತು ಇಲ್ಲೂ ಮೌನ ಇರುತ್ತೆ, ಬಟ್ ಅಷ್ಟೇ ಕಾಮನೆಗಳಿರ್ತವೆ. ಅದೆಲ್ಲ ಕಣ್ಣಿನ ಮೂಲಕ ತೋರ್ಸೋಣ ಅನ್ನೋ ಥರ ಬಂದಿದ್ದು. ಮತ್ತು ಅದನ್ನು ತೋ ಅದು ತೋರಿಸ್ಬೇಕು, ಅದು ಅಷ್ಟು ಎಫೆಕ್ಟಿವ್ ಆಗಿ ನಿಮಗೆ ಅಥವಾ ಜನಗಳಿಗೆ ನಾಟಿಸ್ಬೇಕು ಅಂತ ಬಂದಾಗ ನನಗೆ ತುಂಬ ಸಪೋರ್ಟ್ ಮಾಡಿದ್ದು ನಮ್ಮ ಸಿನಿಮಾಟೋಗ್ರಾಫರ್ ಸರ್. ನಾವಲ್ಲೊಂದು ಟ್ರೀಟ್ಮೆಂಟ್ ವರ್ಕ್ ಮಾಡಿದ್ದೀವಿ. ಅದು ಹೇಗೆ ಅಂದರೆ ಒಂದು ಕಾರ್ನರ್ ಫ್ರೇಮಿಂಗ್ ಅಂತ ಮಾಡ್ತೀವಿ.
ಆ್ಯಕ್ಚುಲಿ ಕಾರ್ನರ್ ಫ್ರೇಮಿಂಗ್ ಅಂತ ಮಾಡ್ತೀವಿ. ಈಗ ಹೆಂಗೆ ಅಂದರೆ ನಮ್ಮ ಫ್ರೇಮಲ್ಲಿ ಕಾರ್ನರಲ್ಲಿ ಈ ಎರಡು ಕ್ಯಾರೆಕ್ಟರ್ ಕಾಣ್ತಾ ಇರುತ್ತೆ.
ಹ್ಞೂ
ಆ ಕಂಪ್ಲೀಟ್ ಅವರ ನೀವು ಬಹುಶಃ ಗಮನಿಸಿದರೆ ಈ ಎರಡು ಪಾತ್ರಗಳದ್ದು ಎಲ್ಲೆಲ್ಲಿ ಬರುತ್ತೋ, ಅಂದರೆ ಅವರು ನೆಕ್ಸ್ಟ್ ಇದರಲ್ಲಿ ಸೇರೋ ಸೇರೋದಕ್ಕಿಂತ ಮುಂಚೆ ಎಲ್ಲ ಕಾರ್ನರ್ ಫ್ರೇಮಿಂಗಲ್ಲಿ ಇರ್ತಾರೆ ಅವರು. ಅಂದರೆ ಒಂಥರ ಕಾರ್ನರ್ಡ್ ಆಗಿದ್ದಾರೆ ಅವ್ರು, ಇನ್ನೂ ತುಂಬ ದೂರ ದೂರ ಇದ್ದಾರೆ, ಅಂಚಿನಲ್ಲೇ ನಡೀತಾ ಇದೆ ಅನ್ನೋ ಥರ.
ಅಂದರೆ ಅಂಚಿನಲ್ಲೇ ನಡೀತಾ ಇದೆ ಇದು.
ಸೊ ಈ ಥರದ್ದು ಬಹುಶಃ ಸಬ್ಕಾನ್ಷಿಯಸ್ಲಿ ಜನಕ್ಕೆ ಭಾಳ ಇಷ್ಟ ಆಯ್ತೇನೋ ಅಂತ ನಮಗೆ ಅನಿಸಿದ್ದು. ಇದೆಲ್ಲ ಮುಂಚಿತವಾಗಿ ನಾವು ಪ್ರಿಪೇರ್ ಆಗಿದ್ದು. ಸೊ ಇದೆಲ್ಲ ಸ್ಕ್ರಿಪ್ಟಲ್ಲೇ ಇತ್ತು. ಮತ್ತು ಆಮೇಲೆ ಅದರದ್ದು ಶಾರ್ಟ್ ಡಿವಿಷನ್ ಅಂತ ಏನು ಮಾಡ್ತೀವಿ, ನಾನು ನಮ್ಮ ಸಿನಿಮಾಟೋಗ್ರಾಫರ್ ಡಿಸ್ಕಸ್ ಮಾಡಿದ್ದು. ಸೊ ಇದೆಲ್ಲ ನಾವು ಮುಂಚೆನೇ ಪ್ಲ್ಯಾನ್ ಮಾಡಿದ್ದು ಸರ್ ಇದು. ಅದಾದಮೇಲೆ ನೆಕ್ಸ್ಟು ಇನ್ನೂ ಹತ್ತಿರವಾಗಿ ಬಂದು, ಅಂದರೆ ಜನಗಳಿಗೆ ಇನ್ನೂ ಹತ್ತಿರ ಅನಿಸ್ಬೇಕು ಅಂತ ಬಂದಾಗ ಅಲ್ಲಿ ನಮಗೆ ಈ ಸರ್ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಅಲ್ಲಿ ಯಾವುದೋ ಒಂದು ಬಸ್ಸಿನ ಸೌಂಡಿಗೆ ಇವರು ಬೆಚ್ಚ ಬೀಳೋದಿರ್ಬೋದು, ಅದನ್ನು ಅವರು ಖುಷಿ ಪಡೋದಿರ್ಬೋದು. ಸೊ ಇದೆಲ್ಲ ಅಲ್ಲಿ ಆಗಿದ್ದದ್ದು, ಅಂದರೆ ಆ ಜಾಗದಲ್ಲಿ ಆಗಿದ್ದು. ಬಟ್ ಪೂರ್ವ ತಯಾರಿ ಅಂತೂ ಭಾಳ ಇತ್ತು ಈ ಪಾತ್ರದ್ದು, ಇವೆರಡು ಪಾತ್ರಗಳ ಬಗ್ಗೆ ಮತ್ತು ಇವರ ನವಿರಾದ ಪ್ರೇಮದ ಬಗ್ಗೆ.
ಅದು ಒಂಥರ ವಯಸ್ಸಾದ ರೋಮಿಯೋ ಜೂಲಿಯಟ್ ಥರ ಕಾಣ್ತದೆ.
ಹೌದೌದೌದೌದು.
ಅಂದರೆ ಅದು ಜೂಲಿಯೆಟ್ಟು ಅವಳು ಈ
ಹೇಗಿತ್ತು ಅಂತಂದರೆ
ಹಾಂ, ಇದು ಮೇಲ್ಗಡೆ ಇವ್ರು ಕೆಳಗಿರ್ತಾರೆ.
ಮಹಡಿ ಮನೇಲಿ ಇರ್ತಾಳೆ, ಇವ್ನು ರೋಮಿಯೋ ಕೆಳಗಿರ್ತಾನೆ.
ಹೌದು ಹೌದು, ಇಲ್ಲಿ ಜೂಲಿಯೆಟ್ ಬಸ್ಸಲ್ಲಿ ಇರ್ತಾಳೆ.
ಒಂಥರ ರೋಮಿಯೋ ಜೂಲಿಯೆಟ್ ವಯಸ್ಸಾಗಿದೆ ಅಂತ.
ಬಟ್ ಅದು ಎಷ್ಟರ ಮಟ್ಟಿಗೆ ಅಂತಂದರೆ ಬಹುಶಃ ಎಲ್ಲ ವಯಸ್ಸಾದವರಿಗೂ ನಾವು ಹೀಗಿರ್ಬಹುದೇನೋ ಇರಬೇಕೇನೋ ಅನಿಸುವಷ್ಟು ಗಾಢವಾಗಿತ್ತದು. ನನಗೆ ಅನಿಸೋದು ಈ ಸುಬ್ಬಣ್ಣನ ಪಾತ್ರ ಇದೆಯಲ್ಲ, ಅದು ಮಲೆನಾಡಿನ ಒಂದು ಕ್ಯಾರಿಕೇಚರ್ ಅದು. ಅಂದರೆ ಮಲೆನಾಡಲ್ಲಿ ಇಂಥ ಪಾತ್ರಗಳು ತುಂಬ ಸಿಗ್ತವೆ ನಮ್ಮಲ್ಲಿ.
ಹ್ಞೂ
ಬಹುತೇಕವಾಗಿ ಘಟ್ಟದ ಕೆಳಗೆ ಕಿಣಿಮಾಮುಗಳೆಲ್ಲ ಸಾಮಾನ್ಯ ಹಾಗೆ ಇರ್ತಾರೆ, ಅದೇ ಥರ ಅದೇ ಹೋಟೆಲ್ಲು ಅವ್ರದ್ದು, ಅದೇ ಇದು, ಅದೇ ಬನಿಯನ್ನು, ಅದೇ ಶಿಸ್ತು, ಅದೇ ಇದು.
ಹಾಗೆ ಇರ್ತಾರೆ. ಹಾಂ, ಹ್ಞೂ,
ಅವ್ರಿಗೆ ವ್ಯಾಪಾರ ಆದರೂ ಬೇಸ ಸಂತೋಷ ಆಗೋದಿಲ್ಲ, ವ್ಯಾಪಾರ ಆಗದೇ ಇದ್ದರೂ ಬೇಸರ ಆಗೋದಿಲ್ಲ, ಒಂಥರ ಸ್ಥಿತಪ್ರಜ್ಞತೆ ಅದು.
ಆಗ್ದಿರೋ ಬೇಸರ. ಹೌದು, ಹಾಂ, ಸಮಚಿತ್ತರಾಗಿರ್ತಾರೆ.
ಹೌದೌದು. ನನಗನ್ಸೋದು ಈ ಥರದ ಒಂದು ಇಂಟ್ರವರ್ಟ್, ಒಂಥರ ಅಂತರ್ಮುಖಿಯಾದಂಥ ಪಾತ್ರ, ತನ್ನ ಒಳಗನ್ನ ತಾನು ನೋಡಿಕೊಳ್ಳುವ ಅಥವಾ ತನ್ನ ಒಳಗಿನ ಬದುಕನ್ನೇ ಒಂದು ಶ್ರೇಷ್ಠವಾಗಿ ಕಟ್ಟಿಕೊಳ್ಳುವ, ಹೊರಗಿನ ಬದುಕಿನ ವ್ಯಾಪಾರದ ಬಗ್ಗೆ ಅದರ ತುಂಬ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗದೇನೆ ತನ್ನದೇ ಒಂದು ಜಗತ್ತೇ ಅದೊಂದು ಅದ್ಭುತವಾದ ಜಗತ್ತು ಅಂತ ಬದುಕುವಂಥ ಒಂದು ಪಾತ್ರ ಅದು.
ಹೌದು.
ಆದರೆ ಆ ಪಾತ್ರದ ಒಳಗಡೆ ಒಂದು ಸಮಯಕ್ಕೆ, ಸಂದರ್ಭಕ್ಕೆ ಅಥವಾ ವಿಧಿ ಒಡ್ಡುವಂಥ ಕೆಲವು ಕೆಲವು ಘಟನೆಗಳಿಗೆ ಆ ಮುಖಾಮುಖಿ ಆಗುವಂಥ ಒಂದು ರೌದ್ರ ಇದೆಯಲ್ಲ, ಅದು ಹೇಗೆ ಅದನ್ನು ಅಪಾತ್ರವಾಗಿ ಹೇಗೆ ದಕ್ಕಿಸ್ಕೊಂಡ್ರಿ ನೀವು?
ಅದು ಒಂದು ರೀತಿ ಒಂದು ಪ್ರಕೃತಿ ಅಂತ ಅನಿಸ್ಬಿಡುತ್ತೆ ಸರ್ ಅವಾಗ. ಇದ್ದಕ್ಕಿದ್ದಂಗೆ ಸುನಾಮಿ ಆಗುತ್ತೆ, ಇದ್ದಕ್ಕಿದ್ದಂಗೆ ಕನ ಕರೋನಾ ಬರುತ್ತೆ. ಇವೆಲ್ಲ ನಾವು ಅದನ್ನು ಈಗ ಕಂಡಿದ್ದು ಗೊತ್ತಿಲ್ಲ ನಮಗೆ. ಕರೋನಾ ಹಿಂಗೆ ಮನುಷ್ಯನ ಒಳಗಡೆ ಬಚ್ಚಿಟ್ಕೊಳ್ಳಿ, ಹೋಗಿ ಹೋಗಿ ಒಳಗೆ ಹೋಗಿ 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 ಒಟ್ಟಲ್ಲಿ ಗೊತ್ತಿಲ್ಲ, ಗಾಳಿ ಬೆಳಕು ನೋಡಿದೆ ಒಳಗೆ ಹೋಗಿ ಸೇರ್ಕೊಂಬಿಡಿ ಅಂದ್ಬಿಡ್ತು ಯಾವುದು ಕರೋನಾ.
ಹೌದು, ಮನುಷ್ಯ ಜಗತ್ತಿನಿಂದಲೇ ದೂರ ಮಾಡಿ
ಹ್ಞೂ, ಹೋಗಿ ಮನುಷ್ಯ ಮನುಷ್ಯನ ನೀನು ಓ ಒಂದು ಕಾಲಕ್ಕೆ ಯಾವುದು ನಾವು ಮನುಷ್ಯರು ಅಂತಂದ್ರೆ ಮನು ಮನುಷ್ಯತ್ವ ಅಂದರೆ ಎಲ್ಲಿ ಮುಟ್ಟಬೇಕು, ಮಾತಾಡಿಸ್ಬೇಕು, ಅವ್ರು ನೋಡಬೇಕು, ನಗಬೇಕು ಅನ್ನೋದನ್ನು ಯಾವೇನು ಮಾಡಬೇಡಿ,
ಹಗ್ ಮಾಡಬೇಕು.
ಅವೇನು ಹೋಗಿ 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 ಅಂತ ಒಳಗೆ ಕಳಿಸ್ಬಿಡ್ತದಲ್ಲ ಸರ್, ಅದು ಪ್ರಕೃತಿ ಅಂತ. ಈ ಸುನಾಮಿ ಇದ್ದಕ್ಕಿದ್ದಂಗೆ ಗೊತ್ತಿಲ್ಲ, ಅದೆಲ್ಲೋ ಸಮುದ್ರದೊಳಗೆ ಎದೊಳ್ತಂತೆ, ಅದು ಬಂದು ಸುಮಾರು ಭೂಮಿ ಮೇಲೆ ಸುಮಾರು ಒಂದು ಅದು ಐದಾರು ಕಿಲೋಮೀಟ್ರ್ ಮುಂದಕ್ಕೆ ಬಂದು ಮತ್ತೆ ಹಿಂದಕ್ಕೆ ಹೋಯ್ತಂತೆ. ಏನು ಅದು ಅದೆಲ್ಲ ನಾವು ಅನಿಸುತ್ತಲ್ಲ ನನಗೆ. ಇದನ್ನು ತುಂಬ ನಾನು ವಿಧಿಗೆ ಅಂದರೆ ಅದೇ ಪ್ರಕೃತಿಗೆ ನಾನು ಹೋಲಿಸ್ಕೋತೀನಿ. ಅಂದರೆ ಅವನಿಗೆ ಒಂದು ನಿಮಗೆ ಇಂಡಿಕೇಶನ್ ಕೊಡಲ್ಲ ಅಂತ, ಇಷ್ಟು ಚೆನ್ನಾಗಿ ಹೋಗ್ತಿದ್ದಾನ, ಇಷ್ಟು ಚೆನ್ನಾಗಿ ಹಾಂ ಚೆನ್ನಾಗಿ ಬದುಕಬೇಕು ಅಂತಿದ್ದಾನ, ಅವನಿಗೆ ಒಂದು ಸ್ವಲ್ಪ ಹಿಂಗೆ ನೋಡೋಣ, ಏನೋ ಸ್ವಲ್ಪ ಹಿಂಗೆ ಅಲ್ಲಾಡ್ಸಿ ನೋಡೋಣ ಏನಾಗುತ್ತೆ ಅಂತೇಳಿ ದೇವರು ಮಾಡ್ತಾನೋ ಅಂತನೋ, ಅಥವಾ ಸಂದರ್ಭಗಳು ಬರ್ತಾವೋ, ಸ್ಥಿತಿ ಹಂಗಾಗುತ್ತೋ, ಅವಾಗ ಅವಾಗ ಸ್ವಲ್ಪ ಎಚ್ಚರ ತಪ್ಪೋದಿದೆಯಲ್ಲ ಮನುಷ್ಯನಾಗಿ, ಎಚ್ಚರ ತಪ್ಪೋದಿದೆಯಲ್ಲ, ಅದೊಂದು ಸಣ್ಣದೇ ಸಣ್ಣದೇ ಅದು ತಪ್ಪ ಕ್ರಿಯೆ ಸಣ್ಣದೇ, ಆದರೆ ಘಟನೆ ದೊಡ್ಡದು.
ಎಲ್ಲವೂ ಆಕಸ್ಮಿಕ.
ಅದು ಕೊನೆಗೂ ಅವನಿಗೆ ಎಲ್ಲೋ ಇದು ನಾನು ನನ್ನಿಂದ ನಾನು ಇದು ಇದು ಬಯಸ್ ಮಾಡಿದ್ದಲ್ಲ, ಬೇಕು ಅಂತ ಮಾಡಿದ್ದಲ್ಲ ಅನ್ನೋದೊಂದು ದೊಡ್ಡ ಅವನಿಗೆ ಅದರಲ್ಲಿ ಆರೋಪ. ಆದರೆ ಒಟ್ಟು ಅವ್ನು ಜಸ್ಟ್ ಬೇರೆ, ನಾನಿದು ಸತ್ವಲ್ಲೂ ನಾನು ಯಾರನ್ನಾಗಲಿ ಸಾಯಿಸಬೇಕು ಅಂತ ಇಲ್ಲ, ನಾನು ಸಾಯಿಸಬೇಕು ಅಂತವನಿಲ್ಲ, ನಾನು ದಯವಿಟ್ಟು ಅದನ್ನು ಇದು ಮಾಡ್ಕೊಳ್ಳಿ ಅಂತ ಅವ್ನು ಅವನಿಗವನೇ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಹಿಂಗೆ ಮುಚ್ಚಿಬಿಟ್ರೆ ನಾನು ಮತ್ತೆ ಆರಾಮಾಗಿ ಏನಿದೆಯಲ್ಲ ಈ ಹೋಟ್ಲ್ ಕೆಲಸ ಏನು ಚಂದವಾಗಿ ಮಾಡೋದು, ಪಟ್ಟು ಕುಡಿಯೋದು, ಇದು ಮಾಡೋದು, ನನ್ನ ಚಂದವಾದ ಬದುಕು ನನಗೆ ಅದು ಸಾಕು, ಇದು ನಾನು ನಂದದಲ್ಲ ಅನ್ನೋದು ಒಂದು ಹಪಹಪ ಇದೆಯಲ್ಲ ಸರ್ ಒಂದು, ಅದು ಎಲ್ಲೋ ಪಾಪ ಇನ್ನೋಸೆನ್ಸ್ ಅಂತ ಅನ್ಸ್ಬಿಡುತ್ತೆ.
ಆದರೆ ಅವನಿಗೊಂದು ಜಸ್ಟಿಫಿಕೇಶನ್ ಇದೆ, ನನ್ನ ಅಪರಾಧ ಇಲ್ಲ ಇದರಲ್ಲಿ.
ಅಂದರೆ ಹೊರಗಿನ ದೊಡ್ಡ ಈ ವ್ಯವಸ್ಥೆ ಇದೆಯಲ್ಲ ಅದು ಯಾರನ್ನೂ ಬಿಡಲ್ಲ. ಅದು ಅದು ಒಂದು ಸಣ್ಣ ಸಣ್ಣದು ಒಂದು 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 ಸಣ್ಣ ಕಿಂಡಿ ಸಾಕು, ಅದು ಎಳೆದು ಬಿಡುತ್ತೆ ಅದನ್ನು. ಆಮೇಲೆ ಇವರೆಲ್ಲ ವ್ಯವಸ್ಥೆಯಲ್ಲಿ ಇದ್ದವನು ಒಬ್ಬ ಇನ್ಸ್ಪೆಕ್ಟ್ರು, ಅವನು ವ್ಯವಸ್ಥೆಯಲ್ಲಿ ಇದ್ದವನಿಗೆ ಅವನು ಅವನು ಕೊನೆಗೆ ಅದನ್ನು ಅವನಿಗೆಲ್ಲ ಗೊತ್ತಿರುತ್ತೆ ತಪ್ಪು ಯಾವುದು ಸರಿ ಯಾವುದು ಅಂದ್ರೂ ಮನುಷ್ಯ ಮನುಷ್ಯನಿಗಿಷ್ಟೇ ಸ್ವಚ್ಛಂದ ಅಂತಂದರೆ ಹೌದಪ್ಪ ನಿನ್ನ ಪರಿಧಿ ಒಳಗಿರ್ಬೇಕು ಸ್ವಚ್ಛಂದ ಅಂದರೆ. ಆ ಸ್ವಚ್ಛಂದ ಒಂದು ಮೀರಿದ್ರೆ ಅದು ಅಪರಾಧ ಆಗುತ್ತೆ. ಅದು ಅದು ಅವನು ಅವನು ನನ್ನ ಅಲ್ಲ, ನಾನು ಎಲ್ಲ ಬಂದು ಬೇವರ್ಸ್ ನನ್ನ ಮಗ ಬಂದು ನನ್ನ ಹತ್ರ ಸತ್ತು ನಾನೇ ಥರ ಮಾಡಲಿ ಅಂತ ಅವನು ಆ ಒದ್ದಾಟ ಇದೆಯಲ್ಲ ಸರ್, ಇವೆಲ್ಲ ತುಂಬ ನನಗೆ ತುಂಬ ನನಗೆ ಕರೋನಾ ಟೈಮಲ್ಲಿ ಅದು ಕಾಣಿದೆ. ಅದು ಇದೇನ ಮಾರಾಯ, ಕರೋನಾ ಟೈಮಲ್ಲಿ ನನಗೆ ತುಂಬ ಖುಷಿಯಾಗಿದೆ, ಹೆಣ್ಮಕ್ಳ ಮೇಲೆ ಭಾಳ ಗೌರವ ಬಂದ್ಬಿಡ್ತು ನನಗೆ. ಹೌದು, ಮ ಲಾಕ್ಡೌನ್ ಮೊದಲು ಇತ್ತಲ್ಲ, ಒಂದು ಹೆಣ್ಣು ಬಸ್ರಿ ಆದರೆ ಒಂದು ಎರಡು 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 ವರ್ಷ ಲಾಕ್ಡೌನ್ ಆಗ್ತಾಳೆ ಅವಳು, ಮಗು ಬಿಟ್ಟು ಆಚೆ ಬರೋದೇ ಇಲ್ಲ, ಮಗುನ ಬೆಳೆಸ್ಬೇಕಂದ್ರೆ ಒಬ್ಬಳೇ ಇರ್ತಾಳೆ ಮಗು ಜೊತೆಗೆ. ಅದು ಲಾಕ್ಡೌನ್ ಅಲ್ವ ಸರ್ ಅದು, ಅಲ್ಲಿಂದ ಕಲಿಬೇಕು ಅವನು, ಅವ್ರಿಂದ ನೋಡಿ ಕಲಿಯಪ್ಪ ಎಷ್ಟು ಸಹನೆ ಅವ್ರಿಗೆ ಅಂತ ಅನ್ನಿಸ್ಬಿಡ್ತು ಹೆಣ್ಮಕ್ಳು ನೋಡಿದಾಗ.
ಹೌದೌದು,
ಅದೇ ರೀತಿ ಅವ್ನಿಗೆ ಈ ಥರದ್ದಾದಾಗ ಅವನು ಏನೇ ಅದರಿಂದ ಹೊರಗೆ ಬರಬೇಕು ಅಂದರೂ ಅದು ಆಗಲ್ಲ. ನನಗೆ ಅಲ್ಲೊಂದು ಚೇಂಜ್ ಅವರು ಮಾಡ್ತಾರೆ ಇವರು, ಅದು ಸುಮ್ಮನೆ ಬಾಹ್ಯವಾದ ಚೇಂಜ್ ಅವರು. ಅವನು ಅಲ್ಲಿವರೆಗೂ ಇಬ್ಬರನ್ನ ಮುಗಿಸಿ ಒಂದು ಬಿಳಿ ಶುಭ್ರವಾದ ಬಟ್ಟೆ ಹಾಕ್ಕೊಂಡು ನೀನು ಮುಗಿಯುತ್ತಂದು ಅಂತ ಅಂದ್ಕೊಂಡು ಹೆಚ್ಚಿಗೆ ಮಾತಾಡೋಕ್ಕೆ ಶುರು ಮಾಡ್ತಾನೆ.
ಹ್ಞೂ ಹೌದೌದು ಹೌದು, ಏನೂ ಆಗಲಿಲ್ಲ ಅನ್ನೋ.
ಆ ಥರದವೆಲ್ಲನೂ ಅನ್ಸುತ್ತೆ. ಬಟ್ ಒಳಗೆ ಆ ಉಳುಕು ಬಿಡಲ್ಲ ಸರ್, ಅದು ಕೊರಿತದದು ಹಿಂಗೆ ಚಿ ಕಿಚ್ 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 ಅಂತ, ಎಲ್ಲಿ ಸಿಗಾಕೊಂಡ್ಬಿಡ್ತೀನೋ ಎಲ್ಲಿ ಮಾಡ್ತೀನೋ ಅಂತ. ಈ ಇವೆಲ್ಲ ತುಂಬ ಹೊಸ ದೃಶ್ಯಗಳು ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಫಸ್ಟ್ ಫಸ್ಟ್ಗೆ ಇವರೇನಪ್ಪ ಡೈರೆಕ್ಟ್ರಾಗಿ ಕಣ್ಣಿಗೆ ಜಾಸ್ತಿ ಕೆಲಸ ಕೊಡ್ತಾರೆ, ಬರೀ ದೃಶ್ಯ ದೃಶ್ಯಗಳೇ ಮಾಡ್ತಿದ್ದಾರೆ, ಈ ಕಿವಿಗೆ ಸ್ವಲ್ಪ ಕಮ್ಮಿ ಕೊಟ್ರಲ್ಲ ಕೆಲಸ ಅಂದ್ಕೊಂಡೆ.
ಹೌದೌದು,
ಇಲ್ಲ, ಅದ್ರ ಮಾತು ಒಂದರ್ಥ ಆದರೆ ಮೌನಕ್ಕೆ ನೂರರ್ಥ ಅಂತಾರಲ್ಲ, ಹಾಗೆ ಆ ಮೌನ ತುಂಬ ಮಾತಾಡಿಸ್ತಾ ಇತ್ತು.
ಕಾವ್ಯದ ಹಾಗೆ ಅದು.
ಹ್ಞೂ ಹೌದಲ್ವ ಸರ್, ತುಂಬ ಮಾತಾಡಿಸ್ತಿತ್ತು. ಇವೆಲ್ಲನೂ ನೋಡಿದಾಗ ಈ ಥರದ ತಪ್ಪುಗಳನ್ನು, ಈ ಥರದ ಸಂದರ್ಭಗಳನ್ನು, ಈ ಸ್ಥಿತಿಗಳನ್ನು ಒಂದಷ್ಟು ಮನುಷ್ಯ ನಿಜವಾಗ್ಲೂ ಫೇಸ್ ಮಾಡಿ ಕೆಲವರು ಗೊತ್ತಾಗದೆ ಉಳಿದಿರ್ಬೋದೇನೋ, ಬಟ್ ಇನ್ ಆದರೆ ಆತ್ಮಾವಲೋಕನ, ಆತ್ಮಸಾಕ್ಷಿ ಅವನು ಬ ಅವ್ರನ್ನ ಬಿಟ್ಟಿರಲ್ಲ. ಅವ್ರನ್ನ ಕೊನೆಗೆ ಅದು ಕುಕ್ಕಿ ಕುಕ್ಕಿ ತಿಂತು ಅಂತ ಹಂಗೆ ಕುಕ್ತಾನೆ ಇರುತ್ತೆ.
ಹೌದು,
ಕೆಲವರು ಬಚಾವಾಗಿರ್ಬೋದೇನೋ ಕೆಲವರು, ಆದರೆ
ಸುಲಭ ಅಲ್ಲ ಅದು.
ಹಾಂ ಅಲ್ಲ ಅಲ್ಲ ಸರ್, ಸುಲಭ ಅಲ್ಲ, ತಪ್ಪಿಸ್ಕೊಳಕ್ಕೆ ಅದು ಆಗಲ್ಲ. ಅದನ್ನು ಅವನು ಅದನ್ನು ಒಬ್ಬರನ್ನ
ಹಾಗಿದ್ದರೆ ಈ ಪ್ರಪಂಚ ಹೀಗಿರ್ತಿರ್ಲಿಲ್ಲ, ಎಲ್ಲ ಮಾಡಿ ಬಿಸಾಡು ಹೋಗ್ತಾ ಒಯ್ತಾ ಇರ್ತಿದ್ರು.
ಇಲ್ಲ ಸರ್, ಇಲ್ಲ, ಎಲ್ಲ ಮಾಡಿ ಬಿಸಾಕ್ ಬಿಳಿ ಬಿಳಿ ಜುಬ್ಬ ಜುಬ್ಬ ಹಾಕೊಂಬಿಟ್ಟು ಏ ಸ್ನಾನ ಮಾಡ್ಕೊಂಡು ಶುಭ್ರ ಆಗ್ಬಿಟ್ಟು ಏ ಎಲ್ಲ ಕ್ಲೀನ್ ಬಿಟ್ಟಪ್ಪ, ಏನಿಲ್ಲ ಫ್ರೆಶ್ ಮನುಷ್ಯ ನಾನು, ಏ ಬನ್ನಿ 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 ಅಂದ್ಬಿಡ್ಬೋದು. ಯಾಕೆಂದರೆ ಈ ಕಣ್ಣು ಕಿವಿ ಇವೇ ಸಾಕ್ಷಿ ಅಲ್ವ ಸರ್. ಕಣ್ಣಿಂದ ನೋಡ್ಕೊಂಡೇ ಕೆಲಸ ಮಾಡಿರ್ತೀನಿ, ಆ ಶಬ್ದ ಕಿವಿನ ಕೇಳಿರುತ್ತೆ, ಅವೇ ನಮ್ಮನ್ನು ಕಣ್ಣು ನಮ್ಮ ಕಣ್ಣು ನಮ್ಮ ಕಿವಿನೇ ನಮಗೆ ಚುಚ್ಚಾಕ್ಬಿಡ್ತದೆ. ಚುಚ್ಚು ಅದನ್ನು ಪದೇ ಯಾರು ಬೇಕಾಗಿಲ್ಲ ಸರ್.
ಬೇರೆ ಯಾವ ಯಾವ ನೀವಿಷ್ಟು ಅನುಭವದ ನೆಲೆ ಇದೆಯಲ್ಲ ನಿಮಗೆ, ಇಷ್ಟು ಸಿನಿಮಾಗಳು, ರಂಗಭೂಮಿ, ಹಲವಾರು ಪಾತ್ರಗಳು, ಈ ಎಕ್ಸ್ಪೆಷಲಿ ಈ ಪಾತ್ರ ನೀವು ಪಾತ್ರವನ್ನು ಅನುಭವಿಸಿದ್ರೋ, ಪಾತ್ರದ ಹೊರಗೆ ನಿಂತು ಆ್ಯಕ್ಟ್ ಮಾಡಿದ್ರೋ, ಅಥವಾ ಪಾತ್ರವಾಗಿ ಜೀವವಾಗಿ ಅದೇ ವ್ಯಕ್ತಿಯಾಗಿ ಆ ಒಂದು ಅನುಭೂತಿಯ ಮಟ್ಟಕ್ಕೇನಾದರೂ ಹೋದ್ರ ನೀವು, ಆ ಥರದ್ದೇನಾದರೂ?
ಇಲ್ಲ, ನನಗೆ ನಾನು ತೀರ್ಮಾನ ಮಾಡಿದ ಕತೆ ಹೇಳಿದ ತಕ್ಷಣ ಅದರ ಪಾತ್ರ ಜೊತೆ ಇರಬೇಕು ಅಂತ ಅನಿಸ್ತು ಸರ್.
ಹ್ಞೂ
ಇರ ಇರೋಕ್ಕೆ ಶುರು ಮಾಡಿದೆ ನಾನು ಪಾತ್ರ ಜೊತೆ, ನೋಡೋಣ ಎಷ್ಟು ಇದಾಗುತ್ತೆ ಅಂತ ಇರೋಕ್ಕೆ ಶುರು ಮಾಡಿದೆ.
ಹ್ಞೂ
ಅದರದ್ದು ಆಳಕ್ಕೆ ಎಷ್ಟು ಕರ್ಕೊಂಡೋಗಿದ್ದಕ್ಕೆ ಇವರೇ ಕಾರಣ ಇದು. ಅದು ಹಂಗೆ ನಾನು ಇಲ್ಲ ಸುಮ್ಮನೆ ಅದನ್ನು ಜೊತೆ ಇದ್ಬಿಡೋಣ.
ನಮಗೊಂದು ಪಾತ್ರ ಅಂತ ಅನಿಸ್ಲಿಲ್ಲ, ಅದು ಅಭಿನಯ ಅಂತ ಅನಿಸ್ಲಿಲ್ಲ.
ಅದಕ್ಕೆ ಅದಕ್ಕೆ ಇದಕ್ಕೆ ಅಲಂಕಾರ ಮಾಡೋಂಥ ಪಾತ್ರ ಅಲ್ಲ
ಹಾಂ,
ಹೌದು.
ಎಂಥ.
ಯಾಕೆಂದರೆ ನನಗೆ ಅನಿಸೋದು ಅಭಿನಯಿಸದೇ ಇರುವುದೇ ಅಭಿವ್ಯಕ್ತಿಯ ಶ್ರೇಷ್ಠತೆ ಅಂತ,
ಸೂಪರ್.
ಹೌದು, ಯಾಕಂದರೆ
ಹ್ಞೂ
ಯಾವುದೇ ಪಾತ್ರ ಆಗಲಿ.
ಹೌದು ಸರ್. ಇದಕ್ಕೆ ಇನ್ನೊಂದು ಭಾಳ ಖುಷಿಯಾಗಿದ್ದು ಅಂತಂದರೆ ಸಬ್ಟೆಕ್ಸ್ಟ್ ಇದಕ್ಕೆ ಒಂದು ವರ್ಷಗಳು ವರ್ಷದಷ್ಟು ಸಬ್ಟೆಕ್ಸ್ಟ್ ಇದೆ. ಅವನು ಅಷ್ಟು ವರ್ಷದಿಂದ ಅದನ್ನು ಕೆಲಸ ಮಾಡ್ಕೊಂಡು ಬಂದಿದ್ದಾನೆ ಅಂತಂದರೆ ಅಷ್ಟು ವರ್ಷದಕ್ಕೆ ಕೆಲಸ ಅದು ಯಾವುದೋ ಸಣ್ಣ ಫ್ರೇಮಲ್ಲಿ ಸಿಕ್ಬಿಡ್ಬೇಕಾಗುತ್ತಲ್ಲ.
ಹೌದೌದೌದು ಹೌದು ಹೌದು ಹೌದು
ಹ್ಞೂ
ಅವನು ಒಂದು ನಲ್ವತ್ತು ವರ್ಷದಿಂದ ಅವನು ಸುಬ್ಬಣ್ಣ ಅಡುಗೆ ಭಟ್ ಕೆಲಸ ಮಾಡ್ಕೊಂಡಿದ್ದಾನೆ ಅಂತಂದರೆ ಅದನ್ನು ಅದಕ್ಕೋಸ್ಕರ ನಲ್ವತ್ತು ವರ್ಷಕ್ಕೋಸ್ಕರ ನಾವು ಎಕ್ಸ್ಪೆಂಡ್ ಮಾಡಿ ಯಾವುದು ಸೀನ್ಸ್ ಮಾಡಿಲ್ಲ.
ಹೌದು ಹೌದು
ಅದು ಈ ನಮ್ಮ ಕ ಈ ನನ್ನ ಸೀನ್ಸ್ ಮಧ್ಯೆ ಅದೊಂದು ಸರಿ ಬಂದೋಗುತ್ತಷ್ಟೇ ನನ್ನ ನಲ್ವತ್ತು ವರ್ಷದ್ದು.
ಬಂದು ಹೋಗುತ್ತೆ. ಮತ್ತು ನಿಮ್ಮ ನಿಮ್ಮ ಚಲನೆಗಳು, ನಿಮ್ಮ ವರ್ತನೆಗಳು, ನಿಮ್ಮ ಇರುವಿಕೆಯೇ ಆ ಸುದೀರ್ಘತೆಯನ್ನು ಪ್ರತಿನಿಧಿಸ್ತವೆ.
ಹೌದು
ಹಾಂ ಅಷ್ಟೇ, ಅದು ಸಬ್
ಹೌದು.
ಹ್ಞೂ.
ಟೆಕ್ಸ್ಟ್ ಅಲ್ವ ಸರ್. ಹಾಗಾಗಿ ಈ ಥರದ ಅಂಶಗಳು ತುಂಬ ನಟನಿಗೆ ತುಂಬ ಖುಷಿ ಪಡುತ್ತೆ. ಹಾಗಾಗಿ ನಾನು ಆದಷ್ಟು ಡೇ ಒನ್ನಿಂದ ಅದರ ಜೊತೆ ಇರೋಕ್ಕೆ ಶುರು ಮಾಡಿಬಿಟ್ಟೆ. ಏನೇನು ಹೇಳುತ್ತೆ ನನಗೆ, ಈ ಪಾತ್ರ ಏನು ಮಾತಾಡುತ್ತೆ, ನಾನು ಮತ್ತು ಆ ಪಾತ್ರ ಮಾತಾಡ್ಕೊತಾನೇ ಇದ್ವಿ, ಅದನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮುಂದಕ್ಕೆ ಹೋಗ್ತಾಯಿದ್ವಿ.
ಮತ್ತು ಒಂದು ಹದ ಇದೆ ಅದಕ್ಕೆ, ತುಂಬ ಹದ ಇದೆ. ಆ ಹದದ ಗಡಿಗಳನ್ನು ಒಬ್ಬ ಬಹಳ ಅದ್ಭುತವಾದ ನಟನ ದೌರ್ಬಲ್ಯ ಅಂತ ಅನಿಸ್ತದೆ ನನಗದು. ಕೆಲವು ಸರಿ ಮೀರ್ಬಿಡ್ತಾರೆ ಈ ಓವರ್ ಆ್ಯಕ್ಟ್ ಅಂತೀರೋ ಅದಕ್ಕೆ, ಅಥವಾ ಅದು ಏನೋ ನನಗೆ ಗೊತ್ತಿಲ್ಲ.
ಹಾಂ ಹಾಂ.
ಅದು ನಾನು ಹೇಳೋದು, ನೀವು ಎಲ್ಲಿಯೂ ಅದನ್ನು ಮಾಡಿಲ್ಲ,
ಅದಕ್ಕೆ ಆ ಪಾತ್ರ ಅದು ಅಲ್ಲ, ಅದು ಅದು ಏನೋ ಆ ಥರದ್ದು ಏನೂ ಬೇಡಲಿಲ್ಲ ಸರ್, ಕೇಳಲೇ ಇಲ್ಲ ಅದೇನೋ ಆ ಥರದ್ದು.
ಆ ಪಾತ್ರ ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಅನ್ಕೋದು.
ಅದು ಸುಮ್ಮನೆ ನನ್ನ ಜೊತೆಗಿರೋ
ಅಲ್ಲ, ನೀವು ಬೇಲಿ ಹಾರ್ತೀರಿ ಕೆಲವು ಸರಿ.
ಅಲ್ಲ, ಅದೇ ನನ್ನ ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಸರ್.
ನಾನು ಹಿಂದಿನ ಸರಿ ತುಂಬ ಪಾತ್ರಗಳನ್ನ ಅದಕ್ಕೆ ಉದಾಹರಣೆ ಕೊಡಬಲ್ಲೆ.
ಅಲ್ಲ ನಂಗೆ ಹೌದು, ನನಗೆ ಅದು
ಅಂದರೆ ಈ ನಮ್ಮಲ್ಲಿ ಅಂಗೈ ಕೊಟ್ಟರೆ ಮುಂಗೈ ನುಂಗುದಳ್ತಾರಲ್ಲ, ನೀವು ಒಂದು ಚೂರು ತೋರಿಸಿದ್ರೆ ಗಬಕ್ಕಂತ ಆಚೆ ಹಾರ್ತೀರಿ.
ಹೌದು. ಅದು ಯಾಕೆ ಅಂತ ನಾನು ಹೇಳ್ದನಲ್ಲ, ಅದು ನನ್ನ ಕಮರ್ಷಿಯಲ್ ಸೆಟಪ್. ನಾನು ಅದನ್ನು ತಪ್ಪು ಅಂತಲೂ ಹೇಳೋದಿಲ್ಲ ನನಗೆ, ಅದು ಅವ್ರ ನಿರೀಕ್ಷೆ. ಹೌದು ಅವ್ರು ಹೌದು ಸರ್, ಅದು ನನ್ನ ನನ್ನ ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅದು ಅಂತ.
ಅದು ಸೆಟಪ್ಪು.
ನಾನು ಅದಕ್ಕೆ ಅದನ್ನು ನಾನು ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ಕೊಳ್ಳಲ್ಲ, ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅಂತ. ಈ ಜಾಕಿ ಚಾನ್ಗೆ ಒಂದು ಸ್ಟೈಲ್ ಆಫ್ fight ಫೈಟಿಂಗ್ ಆ್ಯಕ್ಟಿಂಗ್ ಇದೆ, ಚಾಪ್ಲಿನ್ಗೆ ಒಂದು ಆ್ಯಕ್ಟಿಂಗ್ ಇದೆ, ಆಮೇಲೆ ಹೌದೌದು ಅವ್ರು ಕೇಳ್ತಾರೆ, ನಾನು ಆದಷ್ಟು ಬೇಡ ಬೇಡ ಅಂತೀನಿ.
ಹೌದೌದು, ಅಲ್ಲ ಅದು ರಂಗಾಯಣ, ಹೌದು ಅದು rangayana raghu ಶೈಲಿ ಅದು.
ಈ ಪ್ರಾರಂಭಕ್ಕೆ ಬಂದಾಗ ಬೆಡ್ಶೀಟೆಲ್ಲ ಒಕ್ಕೊಂಬಿಟ್ಟು ಜಮ್ಖಾನ ಒಗೆದ್ಬಿಟ್ರು ಅಂತಲ್ಲ, ಹಂಗೆ ಎಲ್ಲ ಒಗೆದು ಹಾಕೊಂಬಿಟ್ವಿ.
ದೇಹದ ಯಾವ್ಯಾವ ಅಂಗವನ್ನು ಹೇಗಾಗಿ ಬಳಸ್ಬೇಕ ಎಲ್ಲ.
ಹೌದೌದು, ಎಲ್ಲನೂ ಅವಾಗ ಅದು ಅವ್ರಿಗೆ ಬೇಕಿತ್ತು ಅವ್ರಿಗೆ. ಹಂಗೆ ನಾನು ಹೇಳಿದ್ನಲ್ಲ ನಿಮಗೆ, ದುನಿಯಾ ಬಂದಾದಮೇಲೆ ಅದು ಗಿಮಿ ಟೆನ್ ರುಪೀಸ್ ಇದ್ದಿದ್ದು, ಗಿಮಿ ನಾಲ್ಕಣಿ, ಗಿಮಿ ಎಂಟಣಿ, ಅದೊಂಥರ ಇಪ್ಪತ್ತು ಸಿನಿಮಾ ಬಂದು ಇಲ್ಲಪ್ಪ ಅದೆಲ್ಲ ಮಾಡಲ್ಲ ಪಾಪ ಅವ್ರಿಗೆ ಕೊಡಬೇಕು ಅಂತ. ಇಲ್ಲಿ ಅದು ಏನೂ ಬೇಡ್ತಿಲ್ಲ ಸರ್ ಅದಕ್ಕೆ.
ಇಲ್ಲಿ ಅದು ಏನೂ ಬೇಡ್ತಿಲ್ಲ ಸರ್, ತುಂಬ ಅಂತರ್ಮುಖಿ ಆಗಿರಬೇಕು.
ನೀನು ತುಂಬ ಅಂತರ್ಮುಖಿ ಆಗಿರಬೇಕು. ಇದೊಂದು ಘಟನೆ ಆಗೋಗಿದೆ ಫಸ್ಟ್ಗೆ, ಪ್ರಾಣ ಶುರುವಾಗಲೇ ಅವ್ನ ತಮ್ಮಂದು ಆಗೋಗಿರ್ತದೆ ಅವನಿಗೆ, ಆ ತಮ್ಮನ ಘಟನೆ ಆಗೋಗಿರುತ್ತೆ ಅವನಿಗೆ.
ಇದೊಂದು ಘಟನೆ ಆಗೋಗಿದೆ ಫಸ್ಟ್, ಶುರುವಾಗಲೇ ಅವ್ನ ತಮ್ಮಂದು ಆಗೋಗಿರ್ತದೆ ಅವನಿಗೆ, ಆ ತಮ್ಮನ ಘಟನೆ ಆಗೋಗಿರುತ್ತೆ ಅವನಿಗೆ.
ಅದನ್ನು ಅದನ್ನು ಗೊತ್ತಿಲ್ಲ, ಅದಕ್ಕೆ ಅವನಿಗೆ ಏ ನನಗೆ ಸಿಕ್ಕೇ ಇಲ್ಲಪ್ಪ, ನನಗೆ ಇಲ್ವೇ ಇಲ್ಲ, ನಾನು ನಾಲ್ಕು ತಿಂಗಳಾಯಿತು ಮೂರು ತಿಂಗಳಾಯಿತು ಅಂತ ಹಂಗೆ ಹೇಳ್ಕೊಂಡು ಬಂದಿರ್ತಾನೆ.
ಅದನ್ನ
ಅದು ಅದು ಅವನು ಆಗಿ ಮತ್ತೆ ಇವಂದು ಆಗುತ್ತಲ್ಲ, ತಾ ಇನ್ನೊಬ್ಬ ಪಾಪ ವಿನಯ್ ಇದು ಹೀರೋದ ನಮ್ಮ ಹೀರೋದಾಗುತ್ತಲ್ಲ, ಆಗ ಹಿಂದಿನ ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ ಅವರು. ಅದೆಲ್ಲ ಹಂಗಾಗಿ ಹಂಗಾಗಿ ಬಟ್ಟೆ ಹಂಗಿದ್ನ ಅನ್ನಂಗಾಗ್ತದೆ. ಈ ಥರದವೆಲ್ಲನೂ ಹಿಂದೆ ಮುಂದೆ. ಅದೇ ನಾನು ಮತ್ತೆ ಮನುಷ್ಯನಿಗೆ ನಮಗೆ ಸಾಕ್ಷಿ ಯಾವ್ದು, ಪ್ರಜ್ಞೆ ಯಾವ್ದು ಅಂತಂದ್ರೆ ನಮ್ಮ ಕಣ್ಣೇ ಸಾಕ್ಷಿ, ನಮ್ಮ ಕಿವಿನೇ ಸಾಕ್ಷಿ, ನಮ್ಮ ಹೃದಯನೇ ಸಾಕ್ಷಿ. ಆ ಇವನ್ನ ತರೋದಕ್ಕೆ ಒಂದು ಪ್ರಯತ್ನ ಮಾಡ್ಕೊಂಡೆ ಸರ್.
ಒಂದು ಸಣ್ಣ ಧ್ಯಾನದ ರೂಪದಲ್ಲಿ ಇತ್ತ ಅಂತ ಅದಲ್ಲ ಅಲ್ಲ.
ಹೌದು, ಯಾಕಂದರೆ ಇದನ್ನು ಅದು ತುಂಬ ಕಾನ್ಷಿಯಸ್ ಆಗಿ ನನಗೆ ಅದು ಯಾಕೆ ಅದನ್ನು ನನಗೆ ಬನೀನ್ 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 ಬನೀನು ಅದು ಇದು ಮಧ್ಯದಲ್ಲಿ ಯಾವಾಗ ಒಂದು ಸರಿ ಆ ಸೀನ್ ಮಾಡಿಬಿಟ್ವಿ. ಯಾವುದನ್ನು ವೈಟ್ ಡ್ರೆಸ್ ಹಾಕ್ಕೊಂಡು ವೈಟ್ ಡ್ರೆಸ್ ಹಾಕ್ಕೊಂಡು ಸರ್ ಇಲ್ಲಿಗೆ ಒಂದು ರಿಲೀಫ್ ಆಗಿದ್ದಾರೆ, ರಿಲೀಫ್ ಆಗಿಬಿಟ್ಟು ಹಾಂ ಹಾಂ ಮುಗೀತು ಇನ್ನು ಅಂದ್ಬಿಟ್ಟು ದೀಪಗೆ ತ ಅಂದ್ರೊಳಗೆ ಒಂದು ದೀಪ ಹಚ್ಚಲ್ಲ ಏನಿಲ್ಲ, ವಾರ್ತೆ ಮಾತ್ರ ಅದು ಅದು ದೇಹದ ಬೈಕೇನೋ ಮನಸ್ಸಿನ ಬೈಕೇನೋ ವಾರ್ತೆ ಬಂದ ತಕ್ಷಣವೇ ಓಡೋಗ್ತಾನೆ ಅವಳನ್ನು ನೋಡೋಕ್ಕೆ.
ರೈಟ್. ಹ್ಞೂ
ಅದು ಅದು ನಿಲ್ಲಕ್ಕಾಗಲ್ಲ ಅವನಿಗೆ. ಅದು ಬಿಟ್ಟು ಇನ್ನು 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 ಮಿಕ್ಕಿದ ಯಾವುದೇ ಥರದ ಕೆಲಸಗಳನ್ನು ಅಡುಗೆ ಮಾಡೋದು ಒಂಥರ ಯಾಂತ್ರಿಕವಾಗಿ ಮಾಡ್ತಿರ್ತಾನೆ ಅಷ್ಟೇ. ಹಾಂ ಹ್ಞೂ ಬಂದ್ರ ಹಾಂ ಕೊಡ್ತೀನಿ ಅಷ್ಟೇ ಹಂಗಿರ್ತಾನೆ. ಹಾಂ ಏ ಮುಗ್ದೋಯ್ತಿನ್ನ ಅಂದ್ಕೊಂಡು ಒಂದು ಶುಭ್ರ ಆಗಕ್ಕೆ ನೋಡ್ತಾನೆ. ಆದರೆ ಅದು ಆಗದ ಕೆಲಸ ಸರ್ ಏನೋ ಆಗ್ತಾನೆ ಅಂದ್ರೆ ಅದಕ್ಕೆ ಒಂದು ಸಣ್ಣದಾಗಲ್ಲ ಒಂದು ಕಾಣುತ್ತೆ, ಕೃತ್ಯ ಕಾಣುತ್ತೆ ಅವನಿಗೆ. ಅದು ಬರೀ ಕೆಲಸ ಅಲ್ವಲ್ಲ, ಕೃತ್ಯ ಅಲ್ಲ ಸರ್ ಅದು.
ಹ್ಞೂ
ಅದೊಂದು ಬೀಭತ್ಸ ಅದು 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 ಈಗ ಅದನ್ನು ಆದಷ್ಟು ಬೇಗ ಮರೆ ಮರೆಯೋಕ್ಕಾಗಲ್ಲ.
ಹೌದು.
ಇವೆಲ್ಲ ಬಂದಾಗ ನಟನಾಗಿ ನನಗೆ ಹೌದಪ್ಪ, ಇದಕ್ಕೆ ಅಲಂಕಾರ ಮಾಡಬಾರ್ದು, ಇದಕ್ಕೆ ಇದು ಸ್ವಲ್ಪ ಅಲಂಕಾರ ಮಾಡಿಕೊಂಡ್ರು ಇದಕ್ಕೆ ಈ ಪೌಡ್ರು ಕೇಳಲ್ಲ, ಸ್ವಲ್ಪ ಇದು ಕೇಳಲ್ಲ, ತಲೆ ಬಾಚ್ಕೊಳ್ಳೋದು ಕೇಳಲ್ಲ, ಏನಿಲ್ಲ, ಇದು ತಾನಾಗಿ ಇರಬೇಕಷ್ಟೆ, ಪಾತ್ರದ ಜೊತೆ ಇರಬೇಕು ನಾನು ಅಷ್ಟೇ, ಏನು ವ್ಯಕ್ತಪಡಿಸ್ಬಾರ್ದು. ಅದು ಧ್ವನಿಸುತ್ತೆ, ಆ ಧ್ವನಿಸೋದಕ್ಕೆ ಪ್ರಯತ್ನ ಮಾಡಿದೆ ಅಷ್ಟೇ ನಾನು ಇದನ್ನು.
ಹ್ಞೂ
ಹ್ಞೂ
ದೇಶಪಾಂಡೆಯವರ ಪಾತ್ರಕ್ಕೆ ಬಹಳ ಈಡುಗಳಿದೆ. ಕುಟುಂಬದಿಂದ ಇದೆ, ಲಾಯರಿಂದ ಇದೆ, ಅಲ್ಲಿ ಸ್ವತಃ ನಿಮ್ಮ ಸಹೋದ್ಯೋಗಿಯಿಂದ. ಈ ಇಡೀದಾದಂಥ ಒಂದು ಈ ಕಬ್ಬನ್ನು ಗಾಣಕ್ಕೆ ಕೊಟ್ಟ ಹಾಗೆ ಚಟ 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 ಅಂತ ಅದು ಒಡೆದೋಗ್ತದಲ್ಲ, ಆ ಥರದ ಒಂದು ಪಾತ್ರ ಅದು. ಆ ಪಾತ್ರದ ಇಡೀಯದಾದಂಥ ಸಾಕ್ಷಿ ಪ್ರಜ್ಞೆಯ ರೀತಿ ನೀವು ಸಂಪೂರ್ಣವಾಗಿ ಅದನ್ನು ಅಭಿವ್ಯಕ್ತಿಗೊಳಿಸಿದಿರಿ. ನಮಗೆ ನಿಮ್ಮ ಆ ಇಡೀ ಅವಸ್ಥೆಯನ್ನು ನೋಡಿ ಬಹುಶಃ ನೋಡುವ ಪ್ರೇಕ್ಷಕನಿಗೆ ಅಯ್ಯೋ ಅಂತ ಅನ್ನಿಸುವ ಮಟ್ಟಕ್ಕೆ ಅದು ನಮ್ಮನ್ನು ಆವರಿಸಿದೆ.
Thank you sir.
ಅದು ಹೇಗೆ ಆ ಹಂತದಲ್ಲಿ ಹೇಗೆ
ಸಾರ್ ಎಷ್ಟು ಅದ್ಭುತವಾಗಿ ಆರ್ಟಿಕ್ಯುಲೇಟ್ ಮಾಡ್ತಾರೆ ಅಂದರೆ ಅವ್ರ ಪ್ರಾಸೆಸ್ನ ನಮ್ಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ, ಅದು ಗೊತ್ತಿಲ್ಲ ಸರ್. ಅಂದರೆ ಅದು ಎಲ್ಲ ಕ್ರೆಡಿಟು ಸಂದೀಪ್ಗೆ ಹೋಗಬೇಕು.
ಇಲ್ಲ ಸರ್,
ಬಹುಶಃ ಈಗ ಈಗಿನ ಸದ್ಯದ ನನ್ನ ನನ್ನ ಪ್ರಾಕ್ಟೀಸ್ ಹೆಂಗಿದೆ ಅಂದರೆ, ಈಗ ಬಹುಶಃ ನನಗೆ ಅದನ್ನು ನನ್ನ ಪ್ರಾಸೆಸ್ನ ಹೆಂಗೆ ಆರ್ಟಿಕ್ಯುಲೇಟ್ ಮಾಡೋಕ್ಕೆ ಬರೋದಿಲ್ಲ ನನಗೆ. ನಾನು ಬಹುಶಃ ಇವ್ರನ್ನ ಕೇಳಿಸ್ಕೊತೀನಿ ಡೈರೆಕ್ಟ್ರನ್ನ, ನನಗೊಂದೇನೋ ಅರ್ಥ ಆಗ್ತದೆ, ಆ ಅರ್ಥ ಆಗಿದ್ದನ್ನು ಬಿಡಿಸಿ ಹೇಳೋದಕ್ಕೆ ಬರೋದಿಲ್ಲ ನನಗೆ.
ಅಂದರೆ ನಿಮ್ಮ ಪಾತ್ರದ ಇಡೀ ಚಲನೆಯನ್ನು, ಇಡೀ ಆ ಪ್ರಯಾಣವನ್ನು ಒಂದು ಕ್ಷಣವೂ ಮಿಸ್ ಮಾಡದೇನೆ ವ್ಯಾಖ್ಯಾನಿಸಬೇಕು ಅಂತ ಅನಿಸ್ತದೆ. ಅಂದರೆ ಒಂದು ಕ್ಷಣವನ್ನು ಎಲ್ಲಿಯೂ ಮರೆಯದೇನೆ, ಅದನ್ನು ಕಟ್ ಮಾಡ್ದೇನೆ ನಿಮ್ಮ ಪಾತ್ರವನ್ನು ತದೇಕ ಚಿತ್ತದಿಂದ ಅದನ್ನು ನೋಡ್ತಾ, ಅದನ್ನು ಬಗೆತಾ, ಆಮೇಲೆ ಅದನ್ನು ವಿಮರ್ಶಿಸ್ತಾ, ನೀವು ಹೇಗೆ ಅದನ್ನು ಪೋರ್ಟ್ರೇ ಮಾಡಿದ್ರಿ, ಅಭಿವ್ಯಕ್ತಿಸಿದ್ರಿ ಅನ್ನುವ ವಿಸ್ಮಯ ನಮ್ಮನ್ನು ಕಾಡ್ತಾ ಹೋಗ್ತದೆ.
Thank you sir. ಅದು ನನಗೂ ವಿಸ್ಮಯನೇ ಆಗಿದೆ ಸರ್. ಆ್ಯಕ್ಚುಲಿ ನನಗೂ ಗೊತ್ತಾಗ್ತಾ ಇಲ್ಲ. ಬಹುಶಃ ನಮ್ಮಮ್ಮನೂ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಸರ್.
ಹ್ಞೂ
ನಮ್ಮಮ್ಮಂಗೂ ನಮ್ಮ ಅಪ್ಪನೂ ತೊಂದರೆ ಕೊಡೋನು, ಅಲ್ಲಿ ಮನೇಲೂ ತೊಂದರೆ ಕೊಡೋರು ಅವರು, ಅಲ್ಲಿ ಮ ನಾನು ತೊಂದರೆ ಕೊಡ್ತಿದ್ದೆ.
ಕ್ಲರ್ಕು
ಸಿ ಅದೆಲ್ಲ ಅಂದರೆ ಅದು ನೀವು ನಿಮಗೆ ಗೊತ್ತಿಲ್ಲದಂಗೆ ಒಂದಷ್ಟು ಅಬ್ಸರ್ವ್ ಮಾಡಿರ್ತೀರಿ, ಒಂದಷ್ಟು ಇವ್ರು ಹೇಳ್ತಾರೆ, ಇನ್ನೊಂದಷ್ಟು ನಿಮ್ಮ ಇಮ್ಯಾಜಿನೇಷನಿಗೆ ಬರುತ್ತೆ, ಇನ್ನೊಂದಷ್ಟು ಏನೋ ಗಮನಿಸಿರ್ತೀರಿ, ಅದೆಲ್ಲ ಸೇರ್ಕೊಂಡು ಒಂದು
ಸಿಂಬಾಲಿಕ್ ಆಗಿ ಅಭಿನಯಿಸ್ತೀರಲ್ಲ, ಅದು ಹೇಗೆ ಅದು?
ಗೊತ್ತಿಲ್ಲ ಸರ್ ನನಗೆ, ನಿಜವಾಗ್ಲೂ ಜೆನ್ಯೂನ್ಲಿ ಗೊತ್ತಿಲ್ಲ.
ಅಲ್ಲ ಸರ್, am I right?
but ಆ ಪಾತ್ರ ಮಾಡಿದ್ದು
ನನ್ನ ನನ್ನ ಗೆಷರ್ ಸರಿ ಇದೆಯಾ?
ಹೌದಲ್ಲ, ಅಲ್ಲ ಕೆಲವು ಕೆಲವು ಸಾಕಷ್ಟು ನಿಮಗೆ ಅದು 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 ಸನ್ನೆಗಳೇ ನಿಮಗೆ ನೂರಾರು ಅರ್ಥಗಳು ಸಿಕ್ಬಿಡ್ತದೆ.
ಹಾಂ,
ಆ ಥರದ್ದು ಆ ಥರದವೆಲ್ಲನೂ ಅದೇ ಇವರು ಇವರ ಸೃಷ್ಟಿ ಮಾಡಿದ ರೀತಿ ಇದೆಯಲ್ಲ ಸರ್, ಅದು ತುಂಬ ಅದೆಷ್ಟು ಹೇಳಿದ್ರು ಸಾಲಲ್ಲ.
ಹಾಂ ಅದು ಮತ್ತು ಈಗ ರಘು ಸರ್ ಜೊತೆ ಮಾಡುವಾಗ, ಕೆಲವೊಬ್ಬರು ಆ್ಯಕ್ಟರ್ ಜೊತೆ ಮಾಡುವಾಗ ನೀವೇನು ಮಾಡಬೇಕಾದ ಅವಶ್ಯಕತೆ ಇರಲ್ಲ, ಅವ್ರ ಜೊತೆಗಿದ್ದರೆ ಸಾಕಾಗಿರುತ್ತೆ. ನೀವು ಸ ಅಂದರೆ ಅವ್ರು ಅವರೇ ಡೈರೆಕ್ಟ್ ಮಾಡ್ತಾರೆ ನಿಮ್ಮ ಅಭಿನಯ ಹೆಂಗೆ ಆಗಬೇಕು ಅಂತ.
ಎಲ್ಲ ಒಂದು ಕಡೆ ವಯಸ್ಸಿಗೆ ಮೀರಿದ ಅಂತ ಅನಿಸೋದಿಲ್ಲ ಈ ವ್ಯಕ್ತಿ ನೋಡಿದ್ರೆ
ಇಲ್ಲ.
ಇಲ್ಲ ಸರ್, ನನಗೇನು ಹಂಗೆ ಅನಿಸ್ಲಿಲ್ಲ. ಈಗಿನ ಹುಡುಗರ ಸರಿಯಾದ ಯೋಚನೆ ಅಂತ ಅನ್ನಿಸ್ತು. ಅಂದರೆ ನಾನು ಒಬ್ಬ ಡೈರೆಕ್ಟರ್ ಆಗ್ಬೇಕಂದ್ರೆ ನಾನು ನೋಡಿದ್ದನ್ನು, ನಾನು ಕೇಳಿದ್ದನ್ನು, ನಾನು ಓದಿದ್ದನ್ನು ನಿಜವಾಗ್ಲೂ ಮಾಡಬೇಕು. ಒಬ್ಬರು ಕದ್ದಿದ್ದು ಒಳ್ಳೆ ಕಳ್ಳ ಆಗ್ಬೇಕು ನಾನು ಅನ್ನೋ ಯೋಚನೆ ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಕೆಟ್ಟ ಕಳ್ಳ, ಕದ್ದಿದ್ದ ಕಳ್ಳ ಆಗ್ಬಾರ್ದಲ್ವ ಸರ್?
ಹೌದೌದು.
ನಮ್ಮ ಸಿನಿಮಾದವ್ರಿಗೆ ಅದು ಭಾಳ ಬೇಗ ಬಂದ್ಬಿಡುತ್ತೆ. ಆಮೇಲೆ ಗೊತ್ತಿಲ್ಲದೆ ಏನೋ ಗೊತ್ತಿಲ್ಲದೆ ಯಾವುದೋ ಕೊರಿಯನ್ನು ಯಾವುದೋ ಇನ್ನೊಂದು ಬ್ಯಾಂಕ್
ಅದೀಗ ದರಿದ್ರ ಈಗ ಈಗೀಗ ಸುಧಾ ಅರ್ಥ ಆಗ್ಲಿಕ್ಕೆ ಶುರುವಾಗಿದೆ ಇತಿಹಾಸಗಳು ಎಲ್ಲೆಲ್ಲಿ ಮೂಲದಿಂದ.
ಅಲ್ವಾ?
ಯಾಕಂದ್ರೆ ಸೋಷಿಯಲ್ ಮೀಡಿಯಾ
ಹೌದಲ್ವ, ಗೊತ್ತಾಗ್ಬಿಡುತ್ತಲ್ಲ ಸರ್. ಅಲ್ಲಿ ಕದ್ಬಿಟ್ಟು
ಈ ಮಹಾನ್ ಗುರುಗಳೆಲ್ಲ ಎಂಥ ಕೆಟ್ಟ ಗುರುಗಳು ಅಂತ ಈಗ ಅರ್ಥ ಆಗ್ತದೆ.
ಎಲ್ಲ ಕದ್ಬಿಟ್ಟು ಸುಬ್ಬಣ್ಣನ ಥರ ಸುಮ್ಮನೆ ಕೂತ್ಬಿಟ್ರೆ ಏ
ಹೌದೌದು, ಕರೆಕ್ಟ್. ಎಲ್ಲರೂ ಸುಬ್ಬಳ್ಳಗಳೇ ಇಲ್ಲಿ.
ಅದಕ್ಕೆ ಅದಕ್ಕೆ ಅದು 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 ನನಗೆ ತುಂಬ ಇಷ್ಟವಾಗಿದ್ದು ಸರ್. ಒಳ್ಳೆ ಕಳ್ಳರಾಗಬೇಕು ನಾವು. ದೃಶ್ಯವನ್ನು ಕದಿಯೋದಿಲ್ಲ, ಯಾರು ಕದ್ದಿಲ್ಲದಿರೋ ದೃಶ್ಯ ನಾನು ಕದಿಬೇಕು, ಗೊತ್ತಿಲ್ಲದಿರೋ ಶಬ್ದವನ್ನು ನಾನು ಮಾಡಬೇಕು, ಗೊತ್ತಿಲ್ಲದಿರೋ ಎಲ್ಲರಿಗೂ ಈಗ ಅಲ್ಲಿ ಸಂಭಾಷಣೆ ಅಂತಂದರೆ ಏನು ಆದರೂ ನನಗೆ ಹೌದು ಆ ಸಂಭಾಷಣೆ ಒಂದು ಹೊಸತನ ನಾನು ಕೊಡೋಕ್ಕಾಗುತ್ತಾ ಅಂತ ಈ ಎಲ್ಲ ವಿಚಾರಗಳು ನೋಡಿದ್ರೆ ನನಗೆ ಅವರು ಅವನು ಆ್ಯಕ್ಚುಲಿ ನಾನು ಇವರು ಇವರಿಬ್ಬರು ಕ್ಯಾಮ್ರಾಮನ್ಗೆ ಇವರು ಮತ್ತೆ ವಿಶ್ವಜಿತ್ ರಾವ್ ನಾನು ಯಾವಾಗ ಗಂಡ ಹೆಂಡತಿ ಅಂತ ಹೇಳ್ತೀನಿ, ಇವ್ರು ಎಡಗಣ್ಣಾರೆ ಬಲಗಣ್ಣು ಅಂತ. ಅವರು ಅವರು ಸುಮ್ಮನೆ ಅವ್ರು ಮಾತಾಡೋದು ರೀತಿನೇ ಒಂಥರ. ಅವರು ಬಾಡಿಗೆ ಒಂದು ಅಡುಗೆ ಹಾಕೊಂಡು ಹಂಗೆ ಹಂಗಂಗೆ ಮಾತಾಡೋದು. ಹ್ಞೂ ಏನಾದ್ರು ಹೇಳ್ತಾನೆ ಇರಲಿಲ್ಲ. ಏನು ಇದು ಓಕೆನಾ? ಹಾಂ ಹಾಂ okay sir, okay sir, okay sir. ಹ್ಞೂ ಹ್ಞೂ ಹಂಗೆ ಹಂಗೆ ತೀರ್ಮಾನ ಮಾಡೋದು ಇಬ್ರು.
ಅಡಿಕೆ ಹಾಕೋತದ ಸರ್ ಅವರು ನಮ್ಮ ಡಿ ಒ ಪಿ.
ಅವ್ರು ಅಡಿಕೆ ಹಾಕೋತಾರೆ, ಎಗ್ಗೋ ಎಗ್ಗೋಣ್ಣವರು ಎಗ್ಗೋ ಅಡಿಕೆ ಹಾಕೋತಾರೆ. ಎಲ್ಲೂ ನಿಮ್ಗೆ ಅದನ್ನು ಒಂದು ಸರ್ ಒಂದು ಅರ್ಧ ಗಂಟೆ ಅಂದ್ಬಿಟ್ಟು ಒಂದು ಗಂಟೆ ಆಗೋದು ಲೈಟಿಂಗ್ ಮಾಡೋದಕ್ಕೆ. ಲೈಟ್ ಮಾಡಿದ್ದಾರೆ ಅಂತ ಅನ್ನಿಸ್ತಿರ್ಲಿಲ್ಲ ನನಗೆ ಎಲ್ಲೂ.
ಹ್ಞೂ
ಅದು ಹೊಗೆ ಬಂದು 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 ಆ ಯಾವುದು ಆ ಲೈಟು ಸಿಕ್ಸ್ಟಿ ಕಟ್ಕೊಡ್ತದಲ್ಲ ಸರ್, ಅದು ಆ ಫೀಲು.
ಆ ಲೈಟಿಗೊಂದು ಕಟ್ಕೊಳ್ತದಲ್ಲ.
ನಾನು ರೀ ಕಾಣ್ತಾ ಇದೀವೇನ್ರಿ ನಾವು ಅಂತ ನಾನು ಇವ್ರಿಗೆ ಎಷ್ಟೋದ್ರಿಗೆ ಏ ಕಾಣ್ತಾ ಇದೀವಿ ನಾವಿಲ್ಲಿ ತೋರಿಸಿ ಅಂತ ನಾನು. ಹೌದು ಕಾಣ್ತಾ ಇದ್ದಾರೆ, ಸರಿ ಸರಿ ಓಕೆಪ್ಪ. ನಾನು ಅದ್ರ ಬಗ್ಗೆ ಏನೂ ಮಾತಾಡಲಿಲ್ಲ. ನಾನು ಹೆಚ್ಚು ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇದೆಯಲ್ಲ ಸರ್, ಅದ್ರ ಬಗ್ಗೆ ನಾನು ಇವತ್ತು ತಲೆ ತಲೆ ಕೆಡಿಸ್ಕೊಳ್ಳಲ್ಲ. ತೀರಾ ಬೇಕಾದ್ರೆ ನಮ್ಗೆ ಗೊತ್ತಿರೋ ಕ್ಯಾಮ್ರಾಮನ್ ಹೇಳ್ತಾರೆ ಸರ್ ಇಷ್ಟೇ ಇರೋದು ಅಂತ, ಆವಾಗೇನೋ ಸ್ವಲ್ಪ ಇದು ಮಾಡ್ಬೋದು. ಆ ಥರದವೆಲ್ಲನೂ ತುಂಬ ಚೆನ್ನಾಗಿದೆ. ಅಂದರೆ ನಿಮಗೆ ಅದು ಸುಮಾರೊಂದು ಹತ್ತಾರು ಸಿನಿಮಾಗಳು ಮಾಡಿದಂಥ ಎಕ್ಸ್ಪೀರಿಯನ್ಸ್ ಅದು ಅಂತ ಅನ್ಸು ಅನ್ಸ್ಬಿಡುತ್ತೆ.
ಅದೇ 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 ನನಗೂ ಅದೇ ಅನಿಸಿತು. ಹೊಸ ಹೊಸಬನ ಮೊದಲ ಸಿನಿಮಾ ಅಂತ ಇದನ್ನು ಕರೆಯುವುದೇ ಎಲ್ಲೊಂದು ಕಡೆ ತಪ್ಪೇನೋ ಅಂತ ಅಂತೂ ಅನಿಸ್ತು ನನಗೆ.
ಹೌದೌದು ಹೌದು. ಅದು ಮ್ಯೂಸಿಕ್ ಬಗ್ಗೆ ಆಗಲಿ ಅಲ್ಲೇ ಸುಮ್ಮನೆ ಅವರು ನಮ್ಮ ಶಶಾಂಕ್ ಇದ್ರು ಎಡಿಟ್ರು, ಶಶಾಂಕ್ ಅವರು ಅಲ್ಲೇ ಆನ್ಲೈನ್ ಎಡಿಟ್ ಮಾಡ್ತಾಯಿದ್ರು. ಒಂದು ರಫ್ ಕಟ್ ಎಡಿಟು ಸರ್, ಹಿಂಗೆ ಹೀ ಈ ರೀತಿಯಾದಂಥ ಒಂದು ಮ್ಯೂಸಿಕ್ ಇರುತ್ತೆ, ಹಿಂಗೆ ಕಟ್ಟಾಗುತ್ತೆ ನೋಡಿ ಸರ್ ಅಂತಲೂ ತೋರಿಸು. ನಾನು ಅಲ್ಲಿ ಶೂಟ್ ಆಗಿದ್ದೆ ನಾನು ನೋಡ್ತಿರ್ಲಿಲ್ಲ, ನಾನು ನೋಡಲ್ಲ, ಇವಾಗಲೂ ನೋಡಲ್ಲ. ಅದೊಂದು ಸ್ವಲ್ಪ ನೆಗೆಟಿವ್ ಥಾಟ್. ಅಂದರೆ ನಮ್ಮ ಮತ್ತೆ ಡಬ್ಬಿಂಗ್ ಮಾಡಬೇಕಾದ್ರೆ ಒಂದು ಫ್ರೆಶ್ ಆಗಿ ಕಾಣಬೇಕಲ್ಲ ಸರ್,
ಹೌದು
ಹ್ಞೂ.
ಏನೇನೋ ಮತ್ತೆ ಅಯ್ಯೋ ಹೆಂಗೆ ಮಾಡಿದ್ವು ಅಂತ ಅನಿಸ್ಬೇಕು, ಮತ್ತೇನೋ ಆಗಬೇಕು.
ಹೌದು ಹೌದು.
ನಾನು ಇವ್ರು ಓಕೆ ಮಾಡೋದು ನನ್ನ ಅಲ್ಟಿಮೇಟ್. ನಾನು ಅದನ್ನು ನಾನು ಮತ್ತೆ ಅಲ್ಲೋಗಿ ನಾನು ನೋಡಲ್ಲ, ನಾನು ನೋಡಲ್ಲ ಅಲ್ಲಿ ಇವತ್ತು ನಾನು ನೋಡಲ್ಲ. ಅವ್ರು ಏನು ಮಾಡಿದ್ರೆ ಹೋಗ್ತಾರೆ. ಮತ್ತು ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ನನಗೆ ಹೊಸ ತುಂಬ ನಾನು ಮತ್ತೆ ಹೊಸಬನಾಗೆ ನಾನು ಮಾಡ್ಬೇಕು ಅದನ್ನು. ಆ ದೃಷ್ಟಿಯಿಂದ ನಾನು ನೋಡೋಕ್ಕೆ.